ಶ್ರೀಮತೆ ರಾಮಾನುಜಾಯ ನಮಃ. ಗಜೇಂದ್ರ ಪೂಜೆ. ಗಜೇಂದ್ರ ಪೂಜೆಯು ಆಗಮೋಕ್ತವಾಗಿ ಇದೆ. ಪಾಂಚರಾತ್ರದ ಪುರುಷೋತ್ತಮ ಸಂಹಿತೆ, ಕಪಿಂಜಲ ಸಂಹಿತೆಗಳಲ್ಲಿ ಆನೆ ಹಬ್ಬ ವ್ರತವು ಸುಮಂಗಲಿಯರಿಗೆ ವಿಹಿತವಾಗಿದೆ. ಮಾಂಗಲ್ಯ ವೃದ್ಧಿ, ಪತಿಗೆ ಆಯುಷ್ಯ ವೃದ್ಧಿ, ಲಕ್ಷ್ಮೀದೇವಿಯರ ಇಶ್ ವರ, ಇಷ್ಟಾರ್ಥ ಪ್ರಾಪ್ತಿ ಈ ವ್ರತದ ಫಲಗಳು. ಈ ವ್ರತ ಪೂಜೆ ಪ್ರಾಯಿಕವಾಗಿ ಹಳೆಯ ಮೈಸೂರು ರಾಜ್ಯದಲ್ಲಿ ಬಳಕೆಯಲ್ಲಿದೆ. ಕನ್ನಡ ನಾಡಿನ ಮಹಿಷಮಂಡಲದ ಮೈಸೂರು ರಾಜ್ಯದ ಪ್ರಾಚೀನ ರಾಜಧಾನಿಯು ಗಂಗರ ತಲಕಾಡು. ಇದು ಗಜಾರಣ್ಯ ಕ್ಷೇತ್ರ. ಇದರ ವಿಸ್ತಾರ ಆನೆಕಾಡು ಕೊಡಗು, ತಮಿಳುನಾಡಿನ ಕೆಲವು ಪ್ರಾಂತಗಳಿಗೂ ಇದೆ. ಸುಮಾರು ಕಾವೇರಿ, ತುಂಗಭದ್ರಾ ನದಿಗಳ ಉಪನದಿಗಳ ಪ್ರದೇಶವು ಆನೆಕಾಡಾಗಿದ್ದು, ಈಗ ಆನೆಗಳ ಕಾಡುಗಳು ಕಮ್ಮಿಯಾಗಿವೆ. ಮಾನವನ ದುರ್ಬಳಕೆ ಮತ್ತು ನಾಗರಿಕರ ವಿವಿಧ ಆಕ್ರಮಣ ಕಾಡು ಜನರಿಗೆ ಆಗುತ್ತಿರುವ ಉಪಟಳ. ಕಾಡು ಬೇಡರು, ಸೋಲಿಗರು, ಗೊಲ್ಲರು, ಕುರುಬರು ಇವರಿಗೆಲ್ಲ ಜಮೀನಿನ ಸಾರ್ವಜನಿಕ ಸುರಕ್ಷತೆ ಇಲ್ಲವಾಗಿದೆ. ಭಾರತ ರಾಷ್ಟ್ರದಲ್ಲಿ ಹತ್ತು ಪ್ರಸಿದ್ಧ ಅರಣ್ಯಗಳು ಹಿಮಾಲಯದಿಂದ ಕನ್ಯಾಕುಮಾರಿಯವರೆಗೆ ಪುರಾಣಗಳಲ್ಲಿ ವರ್ಣಿತವಾಗಿವೆ. ಧರ್ಮಾರಣ್ಯ, ದ್ವೈತವನ, ಖಾಂಡವವನ, ವಿಂಧ್ಯಾರಣ್ಯ, ಗೊಂಡವನ, ದಂಡಕಾರಣ್ಯ, ಗಜಾರಣ್ಯ, ಚಂಪಕಾರಣ್ಯ ಮುಂತಾದ ಹೆಸರುಗಳೂ ಇವೆ. ಗೋದಾವರಿಯಿಂದ ದಕ್ಷಿಣಕ್ಕೆಲ್ಲ ಕಾವೇರಿಯ ಉಪನದಿಗಳ ಹರವಿನವರೆಗೆ ದಂಡಕಾರಣ್ಯ, ಅನಂತರ ಇರುವುದೇ ಗಜಾರಣ್ಯ. ಸಹ್ಯಪರ್ವತ ಪಶ್ಚಿಮ ಘಟ್ಟಗಳು. ಕಾವೇರಿಯು ಸಹ್ಯಜೆ ಮಲಯಗಿರಿಯ ಪ್ರದೇಶದಲ್ಲೂ ಹರಿಯುತ್ತಾಳೆ. ಶ್ರೀಗಂಧದ ಮರಗಳು, ಮತ್ತಿ ಮರಗಳು ಈ ಭಾಗದಲ್ಲಿ ಹೆಚ್ಚು. ಮಲಯ ಚಂದನ ಪ್ರಸಿದ್ಧ. ಹಾಗೆ ಮತ್ತಿ ಮರಕ್ಕೆ ಅರ್ಜುನ ಎಂದು ಹೆಸರು. ತಮಿಳಿನಲ್ಲಿ ಮತ್ತಿ ಮರಕ್ಕೆ ಮರುದು ಎನ್ನುತ್ತಾರೆ. ಮಂಡ್ಯದ ಪಕ್ಕ ಮರುದೂರು ಈಗ ಮದ್ದೂರಾಗಿದೆ. ಅರ್ಜುನಪುರಿ ಎಂದು ಕರೆಯುತ್ತಾರೆ. ಇಲ್ಲಿಯ ದೇವರು ನರಸಿಂಹ. ಕಾಡುಗಳಲ್ಲಿ ಸಂಚರಿಸುವಾಗ ನರಸಿಂಹನ ಸ್ಮರಣೆ ಶಾಸ್ತ್ರವಿಹಿತವಾಗಿದೆ. ಗಜಾರಣ್ಯದಲ್ಲೂ ನರಸಿಂಹ ಕ್ಷೇತ್ರಗಳು ಅಧಿಕವಾಗಿವೆ. ಆನೆ ಕಾಡುಗಳಿಗೆ ನರಸಿಂಹದೇವರೇ ರಕ್ಷಕ. ಚಿಕ್ಕಮಗಳೂರು, ಶಿವಮೊಗ್ಗ, ಹಾಸನ, ತುಮಕೂರು, ಬೆಂಗಳೂರು, ಮಂಡ್ಯ, ಮೈಸೂರು ಜಿಲ್ಲೆಗಳಲ್ಲಿ ನರಸಿಂಹದೇವರ ದೇಗುಲಗಳು ಅಸಂಖ್ಯವಾಗಿವೆ. ಬಿಜಾಪುರದ ಝರಣಿ ನರಸಿಂಹ, ಹಂಪೆಯ ಉಗ್ರ ನರಸಿಂಹ ಪ್ರಸಿದ್ಧ. ಆನೆಗಳು ಸಿಂಹಗಳಿಗೆ ಹೆದರುವುವು. ಹೀಗಾಗಿ ಆನೆಯ ಕಾಡುಗಳಲ್ಲಿ ಸಿಂಹಮುಖದ ವಿಗ್ರಹಗಳಿಂದ ಆನೆಗಳನ್ನು ಮಿದುಗೊಳಿಸಬಹುದು ಎಂದು ಕೆಲವರು ಆಧುನಿಕರು ನರಸಿಂಹ ವಿಗ್ರಹಗಳ ಬಗ್ಗೆ ಹೇಳುತ್ತಾರೆ. ಅದೆಲ್ಲ ಇರಲಿ, ಮೇಲುಕೋಟೆ ಬೆಟ್ಟದಲ್ಲಿ ಆನೆಗಳಿದ್ದವು. ಆನೆಗಳ ಪೂಜೆ ಕಾರ್ತಿಕ ಹುಣ್ಣಿಮೆಯ ದಿನ ಈ ಊರಲ್ಲಿ ನಡೆಯುತ್ತದೆ. ಅಂಗಲೀಕರೆಂಬ ವರ್ಗದ ಜನ ಚೆಲುವನಾರಾಯಣನಿಗೆ ಈ ದಿನ ಹೂ ಮುಡಿಸಿ ದೀಪಾರತಿ ಮಾಡಿಸುತ್ತಾರೆ. ಚೆಲುವನಾರಾಯಣನ ಗುಡಿಯ ಆನೆ ವಾಹನ ಬೆಳ್ಳಿಯದಕ್ಕೆ ಈ ದಿನ ಭಂಡಿಕಾರರು ಹೂಮಾಲೆ ಹಾಕಿ ತೆಂಗಿನಕಾಯಿ ನೈವೇದ್ಯ ಮಾಡುತ್ತಿದ್ದರು. ಈಗ ಇದು ನಡೆಯುತ್ತಿಲ್ಲ. ಮನೆ ಮನೆಗಳಲ್ಲಿ ದೀಪಲಕ್ಷ್ಮಿಯ ಜೊತೆ ಮಣ್ಣಿನ ಆನೆಯನ್ನು ಪ್ರತಿಷ್ಠಿಸಲಾಗುವುದು. ಸುಮಾರು ಆರು ಅಂಗುಲ ಉದ್ದ, ನಾಲ್ಕು ಅಂಗುಲ ಎತ್ತರದ ಜೇಡಿ ಮಣ್ಣಿನ ಆನೆಗಳನ್ನು ಕುಂಬಾರರು ಮಾಡಿ ಪ್ರತಿ ಮನೆಗೂ ಕೊಡುತ್ತಾರೆ. ಹಣ ಪಡೆಯುವುದಿಲ್ಲ. ಅವರಿಗೆ ಪಾಯಸ, ವಡೆ, ದೋಸೆ, ಎರೆಯಪ್ಪ, ಸಾರು, ಪಲ್ಯ, ಅನ್ನಗಳನ್ನು ಸಮೃದ್ಧಿಯಾಗಿ ಮನೆ ಮನೆಗಳವರು ಕೊಡುತ್ತಿದ್ದರು. ಈಚೆಗೆ ಇದು ಸರಿಯಾಗಿ ನಡೆಯುತ್ತಿಲ್ಲ. ಈಗಿನಂತೆ ಒಂದು ಆನೆಗೆ ಐವತ್ತರಿಂದ ನೂರು ರೂಪಾಯಿ ಕುಂಬಾರರಿಗೆ ಸಿಗುತ್ತದೆ. ಕುಂಬಾರಿಕೆ, ಮಡಕೆ ಮಾಡುವುದೆಲ್ಲ ಈಗ ಬಿಟ್ಟು ಹೋಗಿದೆ. ಬೇರೆ ಬೇರೆ ವೃತ್ತಿಯಲ್ಲಿದ್ದರೂ ಆನೆ ಮಾಡಿಕೊಡುವ ಪದ್ಧತಿಯು ಪದ್ಧತಿಯನ್ನು ಅವರು ಬಿಟ್ಟಿಲ್ಲ. ಆನೆಗಳು ನಾಲ್ಕು ಲಕ್ಷ್ಮೀದೇವಿಗೆ ಶ್ರೀಲೋಕದಲ್ಲಿ ಅಮೃತ ಕಲಶಗಳಿಂದ ಅಭಿಷೇಕ ಮಾಡುವಂತೆ. ಹೀಗಾಗಿ ಲಕ್ಷ್ಮೀ ಇದ್ದಲ್ಲಿ ಆನೆ ಇರುತ್ತದೆ. ಲಕ್ಷ್ಮಿಯ ಚಿತ್ರಗಳಲ್ಲಿ ಇದನ್ನು ಕಾಣಬಹುದು. ಪ್ರಾಚೀನ ಪದ್ಧತಿ ಅನುಸರಿಸುವ ಬ್ರಾಹ್ಮಣರು ಹೆಚ್ಚಾಗಿ ಈ ವ್ರತ ಮಾಡಿ ಆನೆಯ ಮೇಲೆ ಕೃಷ್ಣನನ್ನಿಟ್ಟು ದೀಪಲಕ್ಷ್ಮಿಯ ಜೊತೆ ಪೂಜಿಸುವರು.
ಮನೆಗಳಲ್ಲಿ ಬಣ್ಣ ಹಚ್ಚಿದ ಮಣ್ಣಾನೆ, ಸುಟ್ಟು ಬಣ್ಣ ಹಾಕಿದ ಮಣ್ಣಾನೆ, ಮರದ ಆನೆ, ಹಿತ್ತಾಳೆಯ ಆನೆ, ಚಂದನದ ಮರದ ಆನೆ, ಗಾಜಿನ ಆನೆ, ಪ್ಲಾಸ್ಟಿಕ್ ಆನೆ, ಹಿಟ್ಟುಗಲ್ಲಿನ ಆನೆ ಮುಂತಾಗಿ ಆನೆಯ ಗೊಂಬೆಗಳು ಸಾಕಷ್ಟು ಇವೆ. ಆನೆ ದಂತದ ಸಣ್ಣ ಸಣ್ಣ ಆನೆಗಳು ವಿಶೇಷ. ಜೇಡಿಮಣ್ಣಿನ ಮಾಸಲು ಗಪ್ಪಿನ ಆನೆಯನ್ನು ಮಾತ್ರ ಪ್ರತಿಷ್ಠೆ ಆವಾಹನೆ ಮಾಡಿ ಮನೆಯಲ್ಲಿ ಕೂರಿಸಿ ಎರಡು ಹೊತ್ತು ಪೂಜೆ ಮಾಡಿ ಮೂರನೇ ದಿನ ಅಥವಾ ಐದನೇ ದಿನವೂ ಪೂಜಿಸಿ ಅದರ ಹೊಟ್ಟೆಗೆ ಉಪ್ಪಿಲ್ಲದ ಮೊಸರನ್ನವನ್ನು ಹಚ್ಚಿ ಗಜರಾಜ ಮುಂದಿನ ವರುಷ ಬಾಪ್ಪ ಎಂದು ಕೆರೆಯೊಳಗ ಹೊಳೆ ನೀರುಗಳಲ್ಲಿ ತೋಟಗಳಲ್ಲಿ ವಿಸರ್ಜಿಸುತ್ತಾರೆ. ಮೂರನೇ ದಿನ ಮಂಗಳವಾರ ಶುಕ್ರವಾರಗಳಿದ್ದರೆ ವಿಸರ್ಜನೆ ಮಾಡದೆ ಐದನೇ ದಿವಸ ವಿಸರ್ಜನೆ ಪದ್ಧತಿ ಇದೆ. ಸಪ್ತದ್ವೀಪಗಳಲ್ಲೂ ಇರುವ ಆನೆಗಳ ರೂಪ, ಗುಣ, ಆಕಾರಗಳನ್ನು ಮಾತಂಗಲೀಲಾ, ಗಜ ಗಜಶಾಸ್ತ್ರ ಮುಂತಾದ ಸಂಸ್ಕೃತ ಗ್ರಂಥಗಳಿಂದ ಓದಿ ತಿಳಿಯಬಹುದು. ಮೈಸೂರಿನ ಮಲಯಗಿರಿಯ ಆನೆಗಳು ಸುಂದರ ಮತ್ತು ಆಫ್ರಿಕಾ ಎಂಬ ಕ್ರೌಂಚ ದ್ವೀಪದ ಆನೆಗಳಿಗಿಂತ ಆಕಾರ ಕಿವಿಗಳಲ್ಲಿ ಚಿಕ್ಕವು. ಅಸ್ಸಾಂ ಎಂಬ ಪ್ರಾಗ್ಜ್ಯೋತಿಷ ರಾಜ್ಯದ ಆನೆಗಳು ಯುದ್ಧ ಮಾಡಲು ತಕ್ಕವು. ಎಲ್ಲ ದೇಶಗಳ ಆನೆಗಳನ್ನು ಪರಿಶೀಲಿಸಿದರೂ ಮೈಸೂರು ಆನೆಗಳು ಸುಂದರ ಮತ್ತು ಬುದ್ಧಿವಂತ. ಮನುಷ್ಯರ ಮನಸ್ಸು ಮಾತುಗಳನ್ನು ಅರಿತು ನಡೆಯುವ ಸ್ವಭಾವ ಆನೆಗಳಿಗಿವೆ. ಆನೆ ದೊಡ್ಡ ಗಾತ್ರದ ಪ್ರಾಣಿ ಎಂದು ನಾವು ಹೆದರಬೇಕಿಲ್ಲ. ಮನುಷ್ಯರನ್ನು ಪ್ರೀತಿಸಿ ಅನುಕೂಲ ಮಾಡುವ ಆನೆಗಳು, ಆನೆ ಮರಿಗಳು ಸೋಲಿಗರ ಮಕ್ಕಳಿಗೆ ಬಹಳ ಪ್ರಿಯ. ಆನೆ ಹಿಡಿಯುವ ಖೆಡ್ಡಾಗೆ ಸಂಸ್ಕೃತದಲ್ಲಿ ವಾರಿ ಅಥವಾ ಪಾರಿ ಎಂದು ಹೆಸರಿದೆ. ಪಾರೀಂದ್ರ ಅಂದರೆ ಆನೆ. ಆನೆಯ ಹಲ್ಲು ಆಯುರ್ವೇದ ಔಷಧಿಗಳಿಗೆ ಬರುತ್ತದೆ. ಜ್ವರ, ಬೊಕ್ಕೆ, ಗೆಡ್ಡೆ ಮುಂತಾದವುಗಳ ಚಿಕಿತ್ಸೆಯಲ್ಲಿ ಹಿಂದಿನ ಕಾಲದವರು ಮನೆ ಮನೆಯಲ್ಲೂ ಆನೆ ಹಲ್ಲಿನ ಚೂರು ಇಟ್ಟುಕೊಂಡಿರುತ್ತಿದ್ದರು. ಸಾರಂಗದ ಕೊಂಬು, ಶಂಖ, ಆನೆ ಹಲ್ಲುಗಳ ಗುಣ ಸರಿಸಮಾನ. ಆನೆಗಳು ಶುದ್ಧ ಸಸ್ಯಾಹಾರಿ ಪ್ರಾಣಿಗಳು. ಸಿಂಹ, ಹುಲಿ, ಚಿರತೆ, ಕಾಡುನಾಯಿ, ನರಿ, ತೋಳ ಮುಂತಾದವು ಮಾಂಸಾಹಾರಿ ಪ್ರಾಣಿಗಳು. ಸಿಂಹವು ಆನೆಯನ್ನೇ ಮೇಲೇರಿ ಹಿಡಿದು ಅದರ ಕುಂಭಸ್ಥಳ ಸೀಳಿ ರಕ್ತ ಕುಡಿದು ಮಾಂಸ ತಿಂದು ಹೋಗುವುದಂತೆ. ಆನೆಗೆ ನಾಲ್ಕು ಕಂಬದಂತಹ ಕಾಲುಗಳು, ಐದೈದು ಉಗುರುಗಳು ಇರುತ್ತವೆ. ಕಿವಿಯು ದೊಡ್ಡ ಮೊರದಂತೆ ಇರುವುದು. ಬೆನ್ನು ಬಿಲ್ಲಿನಂತೆ ಬಗ್ಗಿದೆ ಬಗ್ಗಿದ ಎಲುಬಿನಿಂದ ಕೂಡಿರುವುದು. ಸೊಂಡಿಲು ಎಂಬುದು ಆನೆಯ ಮೂಗು. ಆರೇಳು ಮೊಳದಷ್ಟು ಕೊಳವೆಯಂತೆ ಉದ್ದವಾಗಿದೆ. ಇದರಿಂದ ನೀರು ಕುಡಿಯುವುದು ಆನೆ. ಸೊಪ್ಪು ಸೊದೆಗಳನ್ನು ಎತ್ತಿ ಬಾಯಿಗೆ ಹಾಕಿಕೊಂಡು ತಿನ್ನುವುದು ಆನೆ. ಆನೆಯ ಹೊಟ್ಟೆಗೆ ಆರು ಕಾಸಿನ ಮಜ್ಜಿಗೆಯೇ ಎಂಬ ಗಾದೆಯನ್ನು ನಾವು ಗಮನಿಸಬಹುದು. ಆನೆ ನಡೆದು ಬಂದುದೇ ದಾರಿ ಎಂದು ಗಾದೆ. ಆನೆ ನರಿ ಎದುರಿಗೆ ನಿಂತಿ ಆನೆಯ ಎದುರಿಗೆ ನರಿ ಎದುರಿಸಿ ಆನೆಯನ್ನು ನರಿ ಎದುರಿಸೀತೇ? ಆನೆಗೆ ಅಂಕುಶವೇ ಸರಿ. ದೊಣ್ಣೆಯಲ್ಲಿ ಹೊಡೆದರೆ ಅದಕ್ಕೇನೂ ಆಗದು. ಆನೆಯ ಗಾತ್ರಕ್ಕೆ ಅವುಗಳ ಕಣ್ಣುಗಳು ಸಣ್ಣವು. ಆನೆಗಳು ಹೊಳೆ ನೀರಿಗಿಳಿದು ಜಳಕವಾಡುವಾಗ ಮೊಸಳೆಗಳು ಆನೆಗಳನ್ನು ಹಿಡಿದು ಎಳೆದು ಸಾಯಿಸಿ ತಿನ್ನುವುವು. ಆನೆಗೆ ಕಾಡಿನಲ್ಲಿ ಸಿಂಹ, ನೀರಿನಲ್ಲಿ ಮೊಸಳೆ ಈ ಎರಡೂ ಶತ್ರುಗಳು. ಆನೆಗಳನ್ನು ಗುಂಡಿಟ್ಟು ಕೊಲ್ಲುವ ದಂತಚೋರರು ಮೂರನೆಯ ಶತ್ರುಗಳು. ಪಾಕಲ ಎಂಬ ಜ್ವರ ಆನೆಗಳಿಗೆ ಮರಣಕ್ಕೆ ಕಾರಣ. ಮತಂಗಮುನಿ ಈ ಜ್ವರಕ್ಕೂ ಔಷಧ ತಿಳಿಸಿದ್ದಾರೆ. ಆನೆಯ ಹೊಸ ಲದ್ದಿಯ ಮೇಲೆ ಸ್ವಲ್ಪ ಹೊತ್ತು ಕಾಲಿಟ್ಟರೆ ಕೆಲವು ವ್ಯಾಧಿಗಳು ನಿವಾರಣೆ ಆಗುವುವು. ಗಜರಾಜನಿಗೆ ನೈವೇದ್ಯ ಅಕ್ಕಿ, ಬೆಲ್ಲ, ಎರೆಯಪ್ಪ, ದೋಸೆ, ಕಬ್ಬು, ಬಾಳೆಹಣ್ಣು, ಹುಲ್ಲು, ವೀಳ್ಯದೆಲೆ, ಅಡಿಕೆ ಹೀಗೆ ಒಂಬತ್ತು ಐಟಮ್ಗಳು ಇರುತ್ತವೆ. ಆನೆಗೆ ಪೂಜೆ, ಅರಿಶಿನ ಕುಂಕುಮ ಅಲಂಕಾರ, ಮುಖದಲ್ಲಿ ತಿಲಕ, ನಾಮ ಅಥವಾ ತ್ರಿಪುಂಡ್ರ, ಕಿವಿಗಳಿಗೆ ಶಂಖಚಕ್ರ ಗುರುತು ಮಾಡಿ ರೇಷ್ಮೆ ವಸ್ತ್ರ ಹೊದಿಸುವುದು. ಮಣ್ಣಿನ ಆನೆಯು ಮಣ್ಣಿನ ಆನೆಯ ಕಣ್ಣಿಗೆ ನಾವೇ ಒಂದು ಸೀಗೆ ಬೀಜ ಇಡುತ್ತಿದ್ದೆವು. ಕೆಲವರು ಕೆಲವರು ಗುಲಗಂಜಿ ಇಡುತ್ತಿದ್ದರು. ಮುತ್ತು ಮಾಣಿಕ್ಯ ಸರ ಹೂಮಾಲೆ ಹಾಕುವುದುಂಟು. ಎಲ್ಲ ಆನೆಗಳಿಗೂ ವಸ್ತ್ರ ಹೊದೆಯುವುದು ಮುಖ್ಯ. ಆನೆ ಪೂಜೆಗೆ ಹುಚ್ಚೆಳ್ಳು ಹೂವು, ಸೂರ್ಯಕಾಂತಿ ಬಹಳ ಮುಖ್ಯ.
ಎಲ್ಲ ಆನೆಗಳು ಸೊಂಡಿಲನ್ನು ಕೆಳಗೆ ಬಿಟ್ಟುಕೊಂಡಿರಬೇಕು. ಸೋಮದೇವನ ಯಶಸ್ತಿಲಕ ಚಂಪುವಿನಲ್ಲಿ ಗಜೇಂದ್ರ ಪೂಜೆಗೆ ಒಂದೆರಡು ಪದ್ಯಗಳಿವೆ. ವೀರಮಿತ್ರೋದಯವೆಂಬ ಧರ್ಮಶಾಸ್ತ್ರ ಗ್ರಂಥದಲ್ಲಿ ಪಟ್ಟದಾನೆಗೆ ಮಹಾರಾಜರು ಪೂಜೆ ಮಾಡುವ ವಿಧಾನವಿದೆ, ವೇದಮಂತ್ರಗಳಿವೆ. ಕುಂತಿದೇವಿಯು ದ್ರೌಪದಿಯು ಐರಾವತ ಗಜಕ್ಕೆ ಪೂಜೆ ಮಾಡಿ ಫಲ ಪಡೆದರು ಎಂಬ ವೃತ್ತಾಂತ ಪುರಾಣದಲ್ಲಿದೆ. ಮತಂಗ ಮಹರ್ಷಿಯು ಗಜಶಿಕ್ಷಣ, ಗಜವೈದ್ಯ ಗ್ರಂಥವನ್ನು ಬರೆದಿದ್ದಾರೆ. ಇನ್ನೂ ಹಲವರು ಕನ್ನಡದಲ್ಲಿ ಗಜಶಾಸ್ತ್ರ ಬರೆದಿದ್ದಾರೆ. ವಾಲಿಸುಗ್ರೀವಾದಿ ವಾನರರು ಗಜಧ್ವಜರು. ಕನ್ನಡ ನಾಡಿನ ದಕ್ಷಿಣ ಪೂರ್ವದ ಗಂಗರಾಜರು ಗಜಧ್ವಜರು. ಅವರು ಕಟ್ಟಿಸಿದ ದೇವಾಲಯಗಳಲ್ಲಿ ಆನೆಯ ವಿಗ್ರಹಗಳು ಹೆಚ್ಚಾಗಿವೆ. ಆನೆಗಳೇ ಸೇರಿ ತಮ್ಮ ದಂತಗಳಿಂದ ಅಗೆದು ಸೊಂಡಿಲಿನಿಂದ ಮಣ್ಣು ತೆಗೆದು ನೀರು ನಿಲ್ಲಲು ಕೊಳಗಳನ್ನು ಮಾಡುವಷ್ಟು ಬುದ್ಧಿವಂತಿಕೆ ಅವುಗಳಿಗಿತ್ತು ಎಂದು ಬಿಳಿಗಿರಿ ರಂಗನ ಬೆಟ್ಟದ ಸೋಲಿಗರು ಹೇಳುತ್ತಾರೆ. ಬಿಳಿಗಿರಿಯಲ್ಲಿ ಈಗಲೂ ಗಜಕೊಂಡ ತೀರ್ಥವಿದೆ. ಆನೆಗಳಿಗೆ ಜಳಕ ಬಹಳ ಇಷ್ಟ. ಆಹಾರ ಹುಲ್ಲು, ಕಬ್ಬು ಗಿಡ, ಜೋಳದ ಹುಲ್ಲು ಮುಂತಾದ ಸಸ್ಯಗಳು ಮತ್ತು ಮರದ ಎಲೆ ಕಡ್ಡಿಗಳು, ಬಾಳೆಯ ತೋಟ, ಕಬ್ಬಿನ ಗದ್ದೆ ಎಂದರೆ ಅವುಗಳಿಗೆ ಬಹಳ ಇಷ್ಟ. ಕೆರೆ ಕಟ್ಟೆಗಳಲ್ಲಿ ಜಳಕವಾಡಿ ಕೆಸರನ್ನು ಮಣ್ಣನ್ನು ಮೈಮೇಲೆ ಚೆಲ್ಲಿಕೊಂಡು ತಾವರೆ ಹೂವು ಮುಂತಾದವುಗಳನ್ನು ಸೊಂಡಿಲಿನಿಂದ ಹಿಡಿದು ತಿನ್ನುವುದು ಬಹಳ ಇಷ್ಟ. ದೇವರಿಗೆ ಅವು ತಮ್ಮ ಇಷ್ಟದಂತೆ ತಾವರೆ ಹೂ ಎತ್ತಿ ಪೂಜೆಯನ್ನು ಮಾಡುವ ಶಿಲ್ಪಗಳು ಅನೇಕ ಇವೆ. ಕಿಷ್ಕಿಂಧೆಯ ಸಮೀಪ ಈಗಿನ ಹಂಪೆಯ ಬಳಿ ಮತಂಗ ಮುನಿಯ ಆಶ್ರಮವಿದೆ. ಅಲ್ಲಿಯ ಬೆಟ್ಟ ಮತ್ತು ಆಶ್ರಮಗಳನ್ನು ಮರಿಯಾನೆ ಶಿಶುನಾಗಗಳು ಸುತ್ತಲೂ ಗುಂಪಾಗಿದ್ದು ಕಾಪಾಡುತ್ತವೆ ಎಂದು ವಾಲ್ಮೀಕಿ ರಾಮಾಯಣದಲ್ಲಿ ಸ್ಪಷ್ಟವಾಗಿದೆ. ಮತಂಗ ಪರ್ವತ, ಮಾಲ್ಯವತ್ ಪರ್ವತಗಳ ಸುತ್ತಲೂ ಆನೆಗಳ ಕಾಡುಗಳು. ಮತಂಗ ಮಹರ್ಷಿ ಆನೆಗಳಿಗೇನು ಆನೆಗಳನ್ನು ಪ್ರೀತಿಯಿಂದ ಸಾಕಿ ಸಲಹುತ್ತಿದ್ದ ಕಾರಣ ಆನೆಗಳಿಗೆ ಮಾತಂಗ ಎಂದು ಹೆಸರು ಪ್ರಸಿದ್ಧವಾಗಿದೆ. ಅಮೃತ ಮಥನದಲ್ಲಿ ಸಾಮವೇದ ಸ್ವರ ಕೇಳಿ ಸಮುದ್ರದಲ್ಲಿ ಹುಟ್ಟಿ ಎದ್ದು ಬಂದುದರಿಂದ ಐರಾವತಕ್ಕೆ ಸಾಮಜ ಎಂಬ ಹೆಸರಿದೆ. ಐರಾವತದ ಜೊತೆಗೆ ದಿಗ್ಗಜಗಳು ಅವುಗಳ ಹೆಣ್ಣಾನೆಗಳು ಹುಟ್ಟಿ ಬಂದಿವೆ. ಆನೆಯ ವಂಶವೃಕ್ಷವು ದಿವ್ಯ ಮಾನುಷ ರೂಪದಲ್ಲಿದೆ. ಶ್ರೀಮತೇ ರಾಮಾನುಜಾಯ ನಮಃ.
ಶ್ರೀಮತೇ ರಾಮಾನುಜಾಯ ನಮಃ. ಆನೆ ಹಬ್ಬದ ವಿಷಯ ಉಳಿದ ಭಾಗ. ಆನೆಗಳಿಗೆ ಸ್ವಾಭಾವಿಕವಾಗಿ ರಜೋಗುಣ ತಮೋಗುಣಗಳು ಮಿಶ್ರವಾಗಿವೆ. ಆನೆಗೆ ರೋಷ ಮತ್ತು ಹೆಣ್ಣಾನೆಯೊಂದಿಗೆ ಕಾಮ, ಈ ಎರಡೂ ಕೂಡ ರಜೋಗುಣದ ಕಾರ್ಯ. ಮನುಷ್ಯರಿಗೆ ವಶವಾಗಿ ಕೆಲವು ಸಮಯ ತೆಪ್ಪಗಿರುವುದು ತಮೋಗುಣದ ಕಾರ್ಯ. ಭಗವದ್ಗೀತೆಯ ಭಾಷ್ಯದಲ್ಲಿ ಇದನ್ನು ತಿಳಿಸಲಾಗಿದೆ. ಆನೆಗಳಿಗೆ ಸೂಕ್ಷ್ಮವಾದ ಶಬ್ದತರಂಗ ಜ್ಞಾನವಿರುತ್ತದೆ. ಗವಿ ಹಸ್ತಿನಿ ಎಂಬ ಭಗವದ್ಗೀತೆಯ ವಿವರಣೆಯಲ್ಲಿ ಸತ್ವಗುಣ ರಜೋಗುಣ ಮಿಶ್ರಣವುಳ್ಳವು ಗೋವುಗಳು ಎಂದು, ರಜೋಗುಣ ತಮೋಗುಣ ಮಿಶ್ರವುಳ್ಳವು ಆನೆಗಳೆಂದು ಸಾಧು ಸಜ್ಜನರು ಈ ವ್ಯತ್ಯಾಸವನ್ನು ಬಾಹ್ಯವೆಂದು ತಿಳಿದು ಅವೆಲ್ಲದರೊಳಗಿರುವ ಜೀವಾತ್ಮಗಳು ಸಮಾನ ಎಂದು ತಿಳಿಯಬೇಕು. ಇದು ಸತ್ಯ ಎಂಬುದು ಗೀತೆಯಲ್ಲಿ ಶ್ರೀಕೃಷ್ಣನ ಅಭಿಪ್ರಾಯ. ಇದೇ ಸಮದರ್ಶನ. ಸಮದರ್ಶನದ ಒಂದು ಉದಾಹರಣೆ. ಹೀಗಾಗಿ ಭಾರತೀಯರು ಗೋಪೂಜೆಯಂತೆ ಗಜಪೂಜೆಯನ್ನು ಮಾಡುತ್ತಾರೆ. ದೇವರನ್ನು ಬಿಟ್ಟು ಬೇರೆ ಯಾವುದನ್ನೂ ಪ್ರತ್ಯೇಕ ಪೂಜೆ ಮಾಡಲು ಉತ್ತಮ ವೇದಾಂತಿಗಳಿಗೆ ಅವಕಾಶವಿಲ್ಲ. ಆನೆಯೇ ದೇವರಲ್ಲ. ಆನೆಯಲ್ಲಿ ದೇವರು ಪ್ರೇರಕ ಅಂತರ್ಯಾಮಿಯಾಗಿದ್ದಾನೆ. ಗೊಂಬೆ ಆನೆಗಳ ಮೇಲೆ ಕೃಷ್ಣನನ್ನು ಕೂರಿಸಿ ಪೂಜಿಸಿದರೆ ಅದು ಬರೀ ಆನೆಯ ಪೂಜೆಯಾಗುವುದಿಲ್ಲ. ಆದುದರಿಂದ ಆನೆಯ ಹಬ್ಬ ಎಂತಹ ವೇದಾಂತಿಗಳು ಸಮ್ಮತವಾಗಿ ನಡೆಸುವ ಧರ್ಮ. ಶ್ರೀ ಪಾಂಚರಾತ್ರಾಗಮದಲ್ಲಿ ಕಾರ್ತಿಕ ಹುಣ್ಣಿಮೆ ಗಜಪೂಜೆಯನ್ನು ಶ್ರೀ ವೈಷ್ಣವರಿಗೆ ವಿಧಿಸಿರುವುದರಿಂದ ಸಂಪ್ರದಾಯ ಪದ್ಧತಿ ಇರುವವರು ಆನೆ ಹಬ್ಬ ಮಾಡಬಹುದು. ಮಣ್ಣಿನ ಆನೆಯು ಭಾವನಾತ್ಮಕವಾಗಿ ಪೂಜೆಗೊಳ್ಳುವುದರಿಂದ ನಿಜವಾದ ಆನೆಗೆ ನಾವು ಸ್ವಲ್ಪ ಹೆದರುವಂತೆ ಹೆದರಬೇಕಿಲ್ಲ. ಪ್ರೀತಿ, ಪೂಜ್ಯ ಭಾವನೆಯೇ ಧರ್ಮದ ಒಂದು ಮುಖ್ಯ ಅಂಶ. ಆನೆಯ ಬಗ್ಗೆ ಹಾಡುಗಳಿವೆ. ಆನೆ ಬಂತೊಂದಾನೆ ಬಿಜಾಪುರದ ಆನೆ ಇತ್ಯಾದಿ. ಆನೆ ಮೇಲೆ ಅಂಬಾರಿ, ಅಂಬಾರೀಲಿ ರಾಜ, ರಾಜನ ತಲೆಯಲ್ಲಿ ಪೇಟ, ಪೇಟದ ಮೇಲೆ ಗರಿಗರಿ. ಅಹಂಕಾರದಿಂದ ಹಿರಿಯರನ್ನು ಗೌರವಿಸದೆ ತಿರಸ್ಕಾರ ಮಾಡಿದವರಿಗೆ ಆನೆ ಜನ್ಮ ಬರುವುದಂತೆ. ಇಂದ್ರದ್ಯುಮ್ನನ ರಾಜನ ರಾಜನು ಗಜೇಂದ್ರನಾದುದು ಪುರಾಣದಲ್ಲಿ ಚರಿತ್ರೆ. ಆನೆಗೆ ಮದಜಲವೇ ಅಲಂಕಾರ ಎಂಬ ನುಡಿಯಿದೆ. ಆನೆಯ ಕೆನ್ನೆಯಿಂದ ಬೆವರು ಮದಜಲ ಸುರಿಯುತ್ತಿರುತ್ತೆ, ಮೈ ಬೆರವು ಬೆವರುವುದಿಲ್ಲ. ಆನೆಗೆ ಅಂಗಿ ಹೊಲಿಸಲಾದೀತೆ ಎಂಬ ಬಳಕೆಯ ಮಾತಿದೆ. ಆಕಾಶಕ್ಕೆ ಏಣಿ ಹಾಕಲಾದೀತೆ. ಆನೆಗಳು ಸಂಘಜೀವಿಗಳು. ಒಂಟಿ ಸಲಗದಿಂದ ಅಪಾಯ. ಆನೆ ಕಾಳಗ ರೋಚಕವಾಗಿರುತ್ತೆ. ಕಾಡಿನಲ್ಲಿ ಮರದ ಮೇಲೋ ಬೆಟ್ಟದ ಮೇಲೋ ಕುಳಿತು ನೋಡಬಹುದು. ಆನೆಗಳಿಗೆ ಮಣ್ಣಿನ ಗುಡ್ಡಗಳು ಪ್ರಿಯ. ತನ್ನ ಕೊಂಬುಗಳಿಂದ ಅಗೆದು ಸೊಂಡಿಲಿನಿಂದ ಮಣ್ಣನ್ನೆತ್ತಿ ತನ್ನ ಮೈಮೇಲೆ ಹಾಕಿಕೊಳ್ಳುತ್ತದೆ. ಆನೆ ಸ್ನಾನ ಮಾಡಿ ಮಣ್ಣನ್ನು ತನ್ನ ಮೇಲೆ ಎರಚಿಕೊಳ್ಳುತ್ತೆ. ಗಜಸ್ನಾನ ಪ್ರಸಿದ್ಧ. ಆನೆಗಳಿಗೂ ಪೂರ್ವಜನ್ಮದ ಫಲವಾಗಿ ದೈವಭಕ್ತಿ ಜ್ಞಾನ ಇರುತ್ತದೆ. ಗಜೇಂದ್ರ ಮೋಕ್ಷ ವೃತ್ತಾಂತ ಇದಕ್ಕೆ ಉದಾಹರಣೆ. ಶ್ರೀಮತೇ ರಾಮಾನುಜಾಯ ನಮಃ. ಗೀತಾ ಗ್ರೂಪ್ போட்டுவிடலாம் நீ.
ಹ್ಞೂ ರೀ.